ಅತ್ತಿ ಪಾಲ ಹಿಡ್ಕೊಂಡು ಆ ಬಹಳ ಚಂದ ಬೆಳಸ್ಯಾರ ಬೆಳಸಾರಪ್ಪ ನಮಗೊಂದು ಮಾತ ಬುದ್ಧಿ ಆ ಮಾತಾಡಪ್ಪ ಸಸಿ ಶ್ರೇಷ್ಠ ವಾದ ಇತ್ತಪ್ಪ ಅಂತಂದ್ರಿ ಕಾಲಕ ಹಿಡಿತೀರಿ ಸಸಿ ಇದ್ದಕ್ಕಿ ಅತ್ತಿ ಕಾಲ ಯಾಕ ಬಿದಳು ಅಂತ ಕೇಳ್ತಾರ ಅವರು ಹಿಂಗ ತಿಳ್ಕೋಬಿಡ್ರಿ ಅತ್ತಿ ಕಾಲ ಸಸಿ ಬಿದ್ದಾಳ ಹಾ ಇದು ಕಾಲು ಬೀಳೋ ಪದ್ಧತಿ ಅಂತಂದ್ರ ಹೆಂಗ್ ಅದು ಕಿಮ್ಮತ್ತು ಕೊಟ್ಟ ಕಿಮ್ಮತ್ ತಗೋ ಪದ್ಧತಿ ಐತಿ ಹಿರಿಯರ ಕಾಲ ಕಿರೇರ್ ಬೀಳಬೇಕು ಕಿರೇರ್ ಕಾಲ ಹಿರೇರು ಒಮ್ಮೆ ಬೀಳೋ ಪರಿಸ್ಥಿತಿ ಬರ್ತದ ಹೌದ್ ಹಾವ್ ಬರ್ತದ ಹೌದಿಲ್ಲ ಹಾ ಹಿರೇರ ಕಾಲು ಕಿರೇರ್ ಬೀಳೋ ಪದ್ಧತಿ ಇತ್ತು ಅಂದ್ರೆ ಮುಂದ ಒಂದು ದಿನ ಇವ್ರು ಹಿರೆರ್ ಆಗುತ್ತಾರೆ ಆ ಕಿರಿಯರ್ ಬಂದ್ ಹಿರೆರ್ ಕಾಲ ಬೀಳು ಪದ್ಧತಿ ಹಾ ಅತ್ತೆನ್ ಸಸಿ ಇರ್ತಾವ ಸಸಿದಕ್ಕೆ ಆಗತ್ತಾಳ ಸಸಿ ಇದ್ದಕ್ಕೆ ಮುಂದ ಅತ್ತೆ ಆಗಕ್ಕೇನ ಹಾ ಕಾಲ ಮತ್ತೆ ಸಸಿ ಬಂದು ಬಿಳ್ಬೇಕಾಗುತ್ತದೆ ಹೈ ಹಿಂಗು ಪದ್ಧತಿ ಅಲ್ಲ ಹಾ ಆ ಇಲ್ಲಿ ಸರಜೋಡಿ ಕಲಾರ ಅದರಿಗೆ ಏನು ಹೇಳೋದಾದಾ ಏನ್ರೀಪ್ಪ ಕಾಲ ಸಸಿ ಯಾಕ ಬಿದ್ದಾಳ ಅಂತ ಕೇಳ್ತಾರ ಅವ್ರು ಹಾ ಹಾ ಇನ್ನ ಸಸಿ ಕಾಲ ಬಿದ್ದಾಳೆ ಈ ಹಿರೇಕ್ ದೊಡ್ಡಕ್ಕಿ ಹೆಚ್ಚಿನ ಕೆತ್ತ ನೀವು ಮಾತಾಡ್ರಿ ಶಶಿಕಾಲ ಅತ್ತಿ ಎದರ ಸಲುವಾಗಿ ಬಿದ್ದಾಳೆ ಯಾವ ಪ್ರಸಂಗದೊಳಗೆ ಬಿದ್ದಾಳೆ ಕೇಳ್ರಿಪ್ಪ ಅದು ಹೆಂಗ ಕೇಳು ಹೇಗ್ರೀಪ ಯಾರ ಹೇಮರಡ್ಡಿ ಮಲ್ಲಮ್ಮ ಹೇಮರಡ್ಡಿ ಮಲ್ಲಮ್ಮ ಅತ್ಯರ ಪದ್ಮಮ್ಮ ಹೇಮ ರೆಡ್ಡಿ ಮಲ್ಲಮ್ಮ ಪದ್ಮಮ್ಮ ಬಹಳ ಕಾಡ್ತಿದ್ರು ಹೇಮ ರೆಡ್ಡಿ ಮಲ್ಲಮ್ಮನ ಭಕ್ತಿ ಹೆಂಗ್ ಕೇಳೋರ ಹೆಂಗ್ರಿಪ್ಪಾ ಅದು ರಾತ್ರಿ ಹಗಲಿ ಮಲ್ಲಯ್ಯ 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 ತಮ್ಮ ಮನುಷ್ಯನೊಳಗ ಭಕ್ತಿ ಮಾಡ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮ ಹೇಮ ರೆಡ್ಡಿ ಮಲ್ಲಮ್ಮ ಮನುಷ್ಯನೊಳಗ ಭಕ್ತಿ ಮಾಡ್ತಿದ್ರು ಅವಾಗ ಹತ್ತು ಪದ್ಮಮ್ಮ ನೆಗೆನೆ ಕೂಡಿ ಪರಿ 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 ಕಾಡ್ತಿದ್ರು ಸೊಶಿಗಿ ಹೇಮ ರೆಡ್ಡಿ ಮಲ್ಲಮ್ಮಗ ದಿನ ಬಿಡ್ಲಾರ ಕಾಡ್ತಿದ್ರು ದಿನ ಬಿಡ್ಲಾರ ಅಂಬಲಿ ಹಾಕ್ತಿದ್ರು ರೊಟ್ಟಿ ಕಟ್ಟಿ ದನ ಕಾಯಕ ಕಳಿಸ್ತಿದ್ರು ಹೌದ್ರಪ್ಪ ಹೇಮರೆಡ್ಡಿ ಮಲ್ಲಮ್ಮ ಅದೇ ಹಳಚಿದ ಅಣ್ಣ ತಗೊಂಡು ಹಳಚಿದ ಅಂಬಲಿ ತಗೊಂಡು ಎಲ್ಲಿ ಹೋಗ್ತೀರಾ ಎಲ್ಲಿ ಹೋಗ್ತಿದ್ರಪ್ಪ ದನ ಹಾಡಿಕೊಂಡು ಹೊಲಕ್ಕೆ ಹೋಗ್ತಾರ ಅಲ್ಲಿ ಯಾರು ಬರ್ತೀರತ್ತ ಕೇಳಿದ್ರ ಪರಮಾತ್ಮ ಬರ್ತಿದ್ದ ಮಲ್ಲಯ್ಯ ಬರ್ತಿದ್ದ ದನ ಕಾಯಕ ಪುಣ್ಯಾತ್ಮರೇ ಅಹ ಅಂತ ಭಕ್ತಿ ಅವರಲ್ಲಿತ್ತು ಅಂತ ಭಕ್ತಿ ಅವರ ಸಸಿಯಲ್ಲಿತ್ತು ಮನೆಯಾಗ ಪದಮ್ಮ ರಗಡ ಅಂಬಲಿ ಹಳಚಿದ ಅನ್ನ ಕಟ್ಟಕೊಂಡು ಹೊಲಕ್ಕಾದ್ರೆ ಹೋಗಿ ಅಲ್ಲಿ ಬಿಚ್ಚು ಊಟ ಮಾಡುವಾಗ ಮಲ್ಲವೂ ಬಂದು ಊಟ ಪುಣ್ಯಾತ್ಮಿ ಊಟಕ್ಕ ಹಳಚಿದ ಅನ್ನ ಹಳಚಿದ ಅಂಬಲಿ ಹೋಗಿ ಅಮೃತ ಆಗ್ತಿತ್ತ ಪರಮಾತ್ಮನ ಕೈ ಹತ್ರ ಅಂತ ಶಕ್ತಿ ಹಂತ ಭಕ್ತಿ ಯಾರಲ್ಲಿತ್ತು ಹೇಮರಡ್ಡಿ ಮಲ್ಲಮ್ಮನಲ್ಲಿತ್ತು ಹೇಮರೆಡ್ಡಿ ಮಲ್ಲಮ್ಮನಲ್ಲಿತ್ತು ದಿನ ಪ್ರತಿ ಕಾರ್ತಿದ್ರು ದಿನ ಇದೇ ಪರಿಸ್ಥಿತಿ ನಡೀತಿತ್ತು ಒಂದು ದಿನ ಆ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮಾವ ಏನ್ ಮಾಡ್ತಾಳ ಏನ್ ಮಾಡ್ತಾಳ್ರಿಪ್ಪ ಮನೆ ಒಳಗ ಚೀಲ ಜ್ವರ ಆ ಬಿಸು ಕಲ್ಲಿನಲ್ಲಿ ಇಟ್ಟು ಈಕೆ ದನ ಹೊಡ್ಕೊಂಡು ಮನೆಗೆ ಬರುದ್ರಾಗ ಹೇಳ್ತಾಳ ಸಚಿಗಿ ಏನ್ ಹೇಳ್ತಾಳ್ರಿಪ್ಪ ಇವತ್ತ ಹೊತ್ತ ಮುನಿಗೆ ಬೀಸಾನ ಬೀಸೇ ಮಾಡ್ಕೋಬೇಕಂತ ಹೇಳಿ ಒಂದು ಚೀಲ ಜ್ವಾಲ ಇಟ್ಟು ಹೇಳುತ್ತ ಅತ್ತಿ ಪದಮಮ್ಮ ಅತ್ತಿ ಪದಮಮ್ಮ ಅವಾಗ ಹೋಗಿ ಹಳಚಿ ಅಮಲಿ ಕೊಡುವ ಹೋಗಿ ಬೀಸೋಕ್ಕ ಎರ ತಾಸ ಆಯ್ತು ಅರ್ಧ ಮರದ ಜ್ವಾಳ ಅದು ನಿದ್ದೆ ಮಗ ಅಲ್ಲೇ ಮನ್ಕೊಂಡು ಬಿಡತಾರ ಭತ್ತಿಗೆ ಮೆಚ್ಚಿ ಮಲ್ಲೈ ಬಂದ ಚೀಲ ಜ್ವಳ ಬೀಸಿ ಹಿಟ್ಟ ತಗದ ಒಪ್ಪಾರಿ ಇಟ್ಟ ಹೋಗೋ ಟೈಮ್ ಒಳಗ ಅವಾಗ ಮಲ್ಲಯ್ಯ ಮಾಯಾಗಿ ಹೋದಪ್ಪ ಹೇಮರೆಡ್ಡಿ ಮಲ್ಲಮ್ಮ ತಗದ ನೋಡಿದಾಗ ಅವಾಗ ಬಂದ ಪದ್ಮಮ್ಮ ಬಂದ ಹೇಮ ಮಲ್ಲಮ್ಮ ನೋಡಿದಾಗ ಚೀಲ ಜೋಳ ಎಲ್ಲಾ ಬೀಸಿ ಹಿಟ್ಟಾಗಿತ್ತು ಪುಣ್ಯಾತ್ಮರಿ ಹೌಪ್ಪ ಅವಾಗ ಹೇಳುತ್ತಾ ಪದ್ಮಮ್ಮ ಏನಪ್ಪ ಸೊಸಿಗಿ ಸೊಸಿಗೆ ಹೇಳುತ್ತಾಳೆ ನೀನು ಪರಿ ಪರಿ ಕಾಡಿ ಕಾಡಿ ನೋಡಿದ್ರು ಕೂಡ ನಿನ್ನಲ್ಲಿ ಇಂಥ ಶಕ್ತಿ ಆಯ್ತತ್ತ ನಾ ತಿಳ್ಕೊಲೆ ತಿಳ್ಕೊಂಡು ಅದೇ ಮಲ್ಲಮ್ಮನ ಕಾಲು ಬಿದ್ದಾಳ ಇಲ್ಲೇನ ಸಸಿ ಹೆಚ್ಚೋ ಏನ ಅತ್ತಿ ಹಚ್ಚೋ ಪುಣ್ಯಾತ್ಮರಿ ವಿಚಾರ ಮಾಡ್ರಿ ಏನು ಹೆಸರೂ ಅತ್ತಿ ಕಾಲ ಸಸಿ ಬಿದ್ದಾಳ ಅದು ಏನು ತಪ್ಪಿಲ್ಲ ಹಿರಿಯರ ಒಂದು ಕಿಮ್ಮತ್ತು ಕೊಡಲು ನನ್ನ ಸಣ್ಣವ್ರು ಹೋಗಿ ಹಿರಿಯರ ಕಾಲು ಬಿಡುದು ತಪ್ಪಿಲ್ಲ ಅತ್ತಿ ಪ್ರಸಂಗ್ ಬರ್ತದೆ ಅತ್ತಿ ಕಾಲು ಬಿಡುದು ತಪ್ಪಿಲ್ಲ ಸಸಿ ಕಾಲು ಬೀಳ್ತಾಳ ಅಂದ್ರೆ ಏನು ಸಸಿ ದೊಡ್ಡಕ್ಯೋ ಏನು ಅತ್ತಿ ಹೆಚ್ಚಿನಕೋ ಸಸಿ ಹೆಚ್ಚಿನಕೋ ನೀವು ವಿಚಾರ ಮಾಡ್ರಿಪಾ ಅದಕ್ಕ ಜಗತ್ತದಲ್ಲಿ ಸಸಿ ಆಗಿರ್ತಕ್ಕಂಥ ಬಾಳ್ ಹೆಚ್ಚಿನದಾಳಂಥ ವಿಷಯ ನಮಗ ತಿಳಿದು ಅಲ್ಲಿ ಹೆಚ್ಚ ಕಡಿಮೆ ಇಲ್ಲ ಪುಣ್ಯಾತ್ಮರೇ ಸಸಿ ಹೆಚ್ಚ ಅತಿ ಹೆಚ್ಚ ಅನ್ನೋ ಮಾತಿಲ್ಲ ಇಲ್ಲ ಅತ್ತಿಯಲ್ಲಿ ಎಂತ ಶಕ್ತಿ ಅದ ಸಸಿಯಲ್ಲಿ ಎಂಥ ಶಕ್ತಿ ಅದ ಅವರು ಎಂತೆಂತ ಭಕ್ತಿ ಮಾಡಿ ಪವಾಡ ಮಾಡ್ಯಾರು ನಾವು ಸಸಿನಿ ಬೆಳೆಸುದ ನೀವು ಅತ್ತೆನೇ ಬೆಳೆಸುದದಪ್ಪ ಜನರಿಗೆ ಹೇಳ್ ಇದು ಜನರಿಗೆ ತಿಳಿಸಿ ಕೊಡುದ ಮತ್ತ ಅತ್ತೆ ಸುಮಾರತ ನಾ ಅನ್ನೋದು ಸಸಿ ಸುಮಾರತ್ ನೀವು ಅನ್ನೋದು ಇದು ವಿಚಾರ ಇಲ್ಲ ಅತ್ತಿ ಶ್ರೇಷ್ಠ ಅಂದ್ರೆ ಅತ್ತಿ ಹೆಂಗ ಶ್ರೇಷ್ಠ ಆಗತ್ತ ನೀವು ಹೇಳುದಾಳ ಅಂದ್ರೆ ಸಸಿ ಹೆಂಗ ಹೆಚ್ಚಿನದಾಳ ಅನ್ನೋದು ನಾವು ನಾವು ಹೇಳುದ್ ಹೇಳುದ ಜಗತ್ತದಲ್ಲಿ ಆಗಿ ಹೋಗಿರ್ತಕ್ಕಂತ ಪವಾಡ ಜಗತ್ತದಲ್ಲಿ ಈಗ ಉಳಿದಿರ್ತಕ್ಕಂತ ಪವಾಡ ಹೌದ್ರಪ್ಪ ಯಾವ ನಮ್ಮ ಸತ್ಯವಾನನ ಹ್ಯಾಂತಿ ಸಾವಿತ್ರಿ ಬಾಯಿ ಹ ಏನು ಮಾಡಿದ್ರಿಪ್ಪ ಅತ್ತಿ ಮನಿ ಸಸಿ ಸತ್ಯವಾನ ಹ್ಯಾಂತಿ ಸಾವಿತ್ರಿ ಬಾಯಿ ಹ ರಾಜ್ ಮಣಿತಾನಿತ್ತು ಸತ್ಯವಾನಂದು ರಾಜ್ ಮಣಿತಾನಿತ್ತು ಹಾಜಿತಾನದಗೆ ಅದೇ ರಾಜ ಬೇರೆ ರಾಜ್ಯ ಬಂದು ಅದೇ ಸತ್ಯವಾನನ ರಾಜನ ಸೋಲಿಸಿ ಸತ್ಯವನ್ನ ಅಪ್ಪಗ ಮತ್ತು ಅವುಗ ಸೋಲಿಸಿ ರಾಜ್ಯ ಕಸಗೊಂಡು ಬಿಟ್ಟ ರಾಜ ಬಂದು ಬೇರೆ ರಾಜ ಬಂದ ರಾಜ ಮನಿತನ ಎಲ್ಲ ರಾಜ ಕಸಗೊಂಡ ಸತ್ಯವಾನನ ತಾಯಿ ಮತ್ತು ತಂದೆಯ ಇಬ್ಬರು ಕಣ್ಣು ತೆಗೆದು ಬಿಟ್ಟು ಬೇರೆ ರಾಜ ಬಂದ ಅವಾಗ ಸತ್ಯವಾನಗ ಬಾಳ ಬಡತಾನ ಬತ್ತು ಹೌದ್ ಹೌದ್ರಪ್ಪ ಅವಾಗ ಸತ್ಯವಾನಗ ಬಹಳ ರಾಜ ಬಂತು ರಾಜ್ಯ ಕಸ್ಕೊಂಡು ಬಿಟ್ಟರು ತಾಯಿ ತಂದಿ ಕೊಡ್ ಹ ಸತ್ಯವಾನ ಹಂತಿ ಸಾವಿತ್ರಿ ಬಾಯಿ ಇದ್ರು ಮಾಡ್ತಿದ್ದ ದಿನಾಂಪ್ರತಿ ಕಟ್ಟಿಗೆ ಕಡದು ಹಟ್ಟಿ ತುಂಬಿಸ್ಕೊತಿದ್ದ ಸತ್ಯವಾನ ಒಂದ್ ದಿನ ಹೋಯ್ತು ಎರಡು ದಿನ ಹೋಯ್ತು ಕಟ್ಟಿಗೆ ಕಟ್ಕೊಂಡು ಬರೋದು ಬೇರೆ ಕಡೆ ಮಾರುದು ತಾಯಿ ತಂದಿ ಗಂಡ ಹೆಂತಿ ಹೊಟ್ಟಿ ತುಂಬಿಸ್ಕೊತಿದ್ರು ಸಾವಿತ್ರಿ ಬಾಯಿಗೆ ತಿಳಿದಿತ್ತು ಪುಣ್ಯಾತ್ಮರೇ ಎಷ್ಟು ದಿವಸಕ್ಕ ಇಟ್ಟ ತಾಸಿಗಿಟ್ಟ ದಿವಸಕ್ಕ ಸಾಯ್ತಾನ ನನ್ನ ಗಂಡದು ಆ ಹ್ಯಾಂತಿ ಸಾವಿತ್ರಿ ಬಾಯಿಗೆ ತಿಳಿದಿತ್ತು ಗಂಡನ ಮರಣ ಗೊತ್ತಿತ್ತು ಗಂಡನ ಮರಣ ಗೊತ್ತಿತ್ತು ಸತ್ಯವಾನ ಇವತ್ತ ನೀ ಕಟಿ ಕಡೆಯ ಹೋಗಬೇಡ ಸತ್ಯವನ ಹ್ಯಾಂತ ಹೇಳ್ತಾಳ ಮಾತಾ ನಮ್ಮ ಕಟಿ ಕಡಿಯಾಕ ಹೋಗ್ಲಿಲ್ಲ ಅಂದ್ರೆ ನಮ್ಮ ಉಪಜೀವನ ನಡೆಯಂಗಿಲ್ಲ ನಮ್ಮ ಹೊಟ್ಟೆ ತಿಳ್ಕೊಂಡು ಕಟಿಗೆ ಕಡಿಯಾಕ ಹೋದ ಗಂಡ ಸತ್ಯವಾನ ಅವಾಗ ಕಟ್ಟಿಗೆ ಗಿಡದಾಗ ಮಣಿಗೆ ಗಿಡದಾಗ ಹತ್ತಿ ಕಟಿಗಿ ಕಟಿತಿ ಅದ ಕಾಲನ ಟಂಕಿ ಮುರಿತು ತೆಳಗ ಬಿದ್ದ ಸತ್ಯವಾನನ ಪ್ರಾಣ ಹಾರಿ ಹೊತ್ತು ಆಹಾ ಅವಾಗ ಸತ್ಯವಾನನ ಹ್ಯಾಂತಿ ಸಾವಿತ್ರಿ ಬಾಯಿ ಹೋಗಿ ಹೇಳ್ತಾಳ್ರಿಪ್ಪ ಯಮದೇವ ಯಮದೇವರಿಗೆ ವಾದ ಹಾಕ್ತಾಳ ಕೈಕಾಲ ಬೀಳ್ತಾಳೆ ವಾದ ಹಾಕ್ತಾಳ ನನ್ನ ಹನಿ ಮೇಗಿನ ಕುಂಕುಮ ನಿನ್ನ ಕೈಲಿ ಅಳಸು ನನ್ನ ಗಂಡನ ಪ್ರಾಣ ತಗೊಂಡು ಹೋಗ ನನ್ನ ಗುಳದಾಳಿ ನೀನೇ ಹರಿದು ಹೋಗ್ರು ಆ ಹಾ ಯಮಧರ್ಮರ ನೋಡ್ರಿ ಪುಣ್ಯಾತ್ಮರಲ್ಲಿ ಎಂತ ಶಕ್ತಿ ಐತಿ ಪತಿವರ್ತ ಧರ್ಮದಲ್ಲಿ ಎಂತ ಶಕ್ತಿ ಐತಿ ಒಬ್ಬಕ್ಕೆ ಹೆಣ್ಣು ಮಗಳ ಸೊಸಿಯಾಗಿರ್ತಕ್ಕಂತ ಹೆಣ್ಣು ಶಕ್ತಿ ಐತಿ ನನ್ನ ಹಣ್ಣಿ ಮಗಿನ ಕುಕ್ಕುಮ ನೀನ ಅರಸು ನನ್ನ ಕೊಳ್ಳಾನ ಗೋದಾಳಿ ನೀನೇ ಹರಿ ನನ್ನ ಗಂಡನ ಪ್ರಾಣ ಒಯ್ಯ ತಂದಳು ಹೌದ್ರಪ್ಪ ಅವಾಗ ಯಮದೇವಗ ದಿಂಗ ಬಡಿತು ಹಿಂದ ನೋಡ್ಲಿಲ್ಲ ಮುಂದ ಹಾ ಆ ಯಮದೇವ ಸತ್ಯವನ್ನ ಜೀವ ತಗೊಂಡ ಮುಂದ ಮುಂದ ಹೋಗ್ತಿದ್ದ ಹಿಂದಿನ ಬೆನ್ನ ಹತ್ತಿ ಎಲ್ಲಿ ಹೋಗ್ಯಾಳ ಯಮಲೋಕಕ್ಕೆ ಹೋಗ್ಯಾಳ ಪುಣ್ಯಾತ್ಮರಿ ಸಾವಿತ್ರಿ ಸಾವಿತ್ರಿ ಬಾಯಿ ಹೌದ್ರಪ್ಪ ಅವಾಗ ಯಮಲೋಕಕ್ಕೆ ಹೋಗಿ ವಾದ ಹಾಕ್ತಾಳ ನನ್ನ ಗಂಡನ ಪ್ರಾಣ ಕೊಡತಾಳ ಅಂದ್ರೂ ಕೂಡ ಯಮ ಮಾತ್ ಹೇಳ್ತಾನ ಏನ್ ಹೇಳ್ತಾನ ಈ ಬೇಡುವ ಏನು ಬೇಡ್ತಿ ಬೇಡ ಕೈಯ ನಿನ್ನ ಗಂಡನ ಪ್ರಾಣ ಕೊಡಕ ನನಗಾಗಂಗಿಲ್ಲ ಒಂದ ಮಾತಿನಾಗ ಹೇಳಿಬಿಟ್ಟ ಆಹಾ ಸಾವಿತ್ರಿಗಿ ಅವಾಗ ಸಾವಿತ್ರಿ ಬಾಯಿ ಬಾಳ ಶಾನಿದ್ರು ಏನ್ ಮಾಡ್ತಾಳ್ರಿ ಬಹಳ ಭಕ್ತಿವಾನ್ ಇದ್ರು ಬಹಳ ಶಾನಿದ್ರು ಅವಾಗ ಬಾಳ ಹತ್ತಳ ಮೂರು ಹೊರ ಕೊಡ್ತಾನ ನೋಂಗ ನನಗೆ ಮಾತು ಕೊಡು ವಚನ ಕೊಡು ಹ ಅಂದ್ರ ಬಿಡ್ತೀನಿ ಅತ್ತಂದ್ಳು ಹೌದ್ರಿಪ್ಪ ಅವಾಗ ಯಮದೇವ್ ಇದ್ದ ಕೈಯಾಗ ಕೈಯಾಕಿ ವಚನ ಕೊಟ್ಟ ಆಶೀರ್ವಾದ ಮಾಡಿದ ಆಶೀರ್ವಾದ ಮಾಡದ ಬಿಡ್ಕೊತಾಳ ನೋಡ್ರಿ ಪುಣ್ಯಾತ್ಮರೇ ಹೆಂಗ ವರ ಏನ್ ಬಿಡ್ಕೊತಾಳ್ರಿ ಒಂದ್ ವರ ಏನ್ ನಮ್ಮ ರಾಜ್ಯ ಕರ್ಸಕೊಂಡು ಹೋಗಿ ಬೇರೆ ರಾಜ್ಯದವ ನಮ್ಮ ರಾಜ್ಯ ನಮಗೆ ಕೊಡು ಕೊಡುವತ್ತು ಒಂದ್ ವರ ಬಿಡ್ಕೊತಾಳ ಅವಾಗ ಇನ್ನೊಂದ್ ಏನ್ ಬಿಡ್ಕೊಂಡಾಳ ಏನ್ ಬಿಡ್ಕೊಂಡ್ರಿಪ್ಪ ನಮ್ಮ ಅತ್ತೆ ಮಾರ್ಗ ಹ ನೋಡ್ರಿ ಇಲ್ಲಿ ಹೆಂಗ್ ಪುಣ್ಯತ್ಮರಿ ನನ್ನ ಅತ್ತೆ ಮಾರುಗ ಕಣ್ಣಿಲ್ಲ ಕಣ್ಣು ಕೊಡುವತ್ತು ಮತ್ತೊಂದು ವರ ಬಿಡ್ಕೊತಾಳ ನಮ್ಮ ಹೊಟ್ಟಿಲೆ ಪುತ್ರ ಇಲ್ಲ ಮಕ್ಕಳಿಲ್ಲ ಕೊಡು ಕೊಡುವ ಬೇಡ್ಕೊಂಡ ಒಂದು ಗುಂಗಿನಾಗ ಕೊಟ್ಟು ಹೋಗ್ನಿ ಅಂದದ ಹೌ ಹೌರಪ್ಪ ನೋಡಿರಿ ಯಮದೇವ್ಗೆ ಹೆಂಗೆ ಮಲು ಹಾಕ್ಯಾವ ಆ ನಮ್ಮ ರಾಜ್ಯ ಕೊಡೋ ನಮ್ಮ ಮಾವ ಕಣ್ಣು ಕೊಡು ನನಗೆ ಮಕ್ಳು ಕೊಡು ಒತ್ತು ಬಿಡ್ಕೊಂಡಳು ಹಾಂ ಅವಾಗ ಕೊಟ್ನೆ ಹೋಗಂದ ಯಮದೇವ್ ನಡಗಾಕತ್ತ ಏನಿಕ್ಯೋ ಪಾಯಕ ಅಂತ ಹೇಳಿ ಒಂದು ವರ ಕೊಟ್ಟು ರಾಜ ಹೊಳ್ಳಿ ಬತ್ತು ಹಾಂ ಇನ್ನೊಂದು ವಾರ ಕೊಟ್ಟು ಅತ್ತಿ ಮಾವಿಗೆ ಕಣ್ಣು ಬಂದು ಹಾಂ ಇಕೀಗಿ ಮಕ್ಳು ಹೆಂಗೆ ಕೊಡುದು ಗಂಡರ ಇಲ್ಲ ಗಂಡರ ಇಲ್ಲ ಹ ಅವಾಗ ಮೊ ಹಕ್ಕನೇ ಬೇಡಿಯೋ ಅವಾಗ ಅವಾಗತ್ತ ನಾ ನಿನ್ನಗ ಸ್ವಪ್ನತ್ತ ನಮಸ್ಕಾರ ಮಾಡದ ಮನೆ ಸೊಸಿಗಿ ಯಾರ ಯಮ ಧರ್ಮ ರಾಜ ಹೌದ್ ಹೌದ್ರಪ್ಪ ನಿನ್ನ ಮಾತಿಗೆ ನಾ ಸೋತೀನಿ ನಿನ್ನ ಗಂಡನ ಪ್ರಾಣ ಹಾಲಿ ಕೊಡ್ತೀನಿ ತಗೊಂಡ್ ಹೋಗುತ್ತಾಳೆ ಕೊಟ್ಬಿಟ್ಟ ಸತ್ಯವಾನನ ಸತ್ಯವಾನಿ ಸಾವಿತ್ರಿಬಾಯಿ ಜಗತ್ಯದಲ್ಲಿ ಕೀರ್ತಿ ಉಳದಿರ್ತಕ್ಕ ಗಂಡನ ಪ್ರಾಣಿ ಯಮಲೋಕಕ್ಕೆ ಹೋಗಿ ಪಡ್ಕೊಂಡು ಬಂದಾಳ ಪುಣ್ಯಾತ್ವರಿ ನಿಮ್ಮ ಅತ್ತಿಗಳು ಕಾಡೋದಷ್ಟೇ ನಿಮಗೆ ಗೊತ್ತದ ಹ ಮತ್ತೆ ಏನಾರ ಕಾಯಕ ಮಾಡೋದು ಗೊತ್ತಿಲ್ಲ ಎಲ್ಲಿಲ್ಲ ಹೌದಿಲ್ಲ ಹ ಅದಕ್ಕ ಅತ್ತಿ ಪಾಲು ಹಿಡ್ದಾರ ಆ ಮುಂದಿನ ಪಾಲ್ಯದೊಳಗ ಆ ಅತ್ತೆಗಳು ಅತ್ತಿಗಳು ಶ್ರೇಷ್ಠ ಆಗ್ಯಾರ ಯಾರ್ಯಾರ ಏನ್ ಕಾಡ್ಯಾರೋ ಏನ್ ಬಡದಾರೋ ಬೇದ್ದಾರೋ ಹೆಂಗ ಬರ್ತಾರ ಹಂಗ ಹೋಗ್ರಿ ಮತ್ತ ಏನೇನ್ ಮಾಡ್ಯಾರ ಅನ್ನೋದು ಮುಂದಿನ ಪಾಳ್ಯದೊಳಗ ನಮ್ಮ ಅನುಭವಿ ಕಲಾವಿದ್ರು ಹೇಳ್ತಾರ ಅನ್ನೋಂತ ಭರವಸೆ ಐತಿ ಹೌದ್ ಹೌದ್ರಿಪ್ಪ ಸ್ವಲ್ಪ ಇನ್ನಟ್ಟು ಮಾಯಕ್ ಜೋಡಿಸ್ಯಾರ ನೋಡ್ರಿ ಮಾಯಕ ಕೋಟ ಮುಗಿಯತ್ರಿಪ್ಪ ಅಣ್ಣ ಜೋಡಿಸ್ರಿ ಅಟ ವಿಷಯ ಬಹಳ ಮಾತಾಡ್ಬೇಕು ಅನ್ನೋ ವಿಚಾರ ನಮ್ಮಲ್ಲಿ ಐತಿ ಕರೆ ನಿಮ್ಮ ಮಾಯಕ ಬಂದ